ನಮಗೆ ಸಿ ವಿ ಸರ್ ಇಲ್ಲಿ ಉಳ್ಕಂದ್ರೆ ನಮ್ಮ ಮಕ್ಕಳನ್ನ ಇವು ಶಾಲೆಗೆ ಕಳಿಸ್ತೇವೆ, ಇಲ್ಲಪ್ಪ ಅಂದ್ರೆ ನಾವು ನಾಳೆಯಿಂದನೇ ಶಾಲೆಗೆ ಕಳ್ಸಲ್ಲ ಮಕ್ಕಳನ್ನ. ಆಮೇಲೆ ಈ ಶಾಲೆ KPSC ಆಗೈತ್ರಿ. ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದ್ರೆ ನಮಗೆ ಒಳ್ಳೆ ಶಿಕ್ಷಕರು ಬೇಕು.
ಆ ಶಿಕ್ಷಕರು ಇಲ್ಲಿ.
ಅದಕ್ಕೋಸ್ಕರ ನಮಗೆ ನಾವು ಮಕ್ಕಳನ್ನ ನಾಳೆಯಿಂದ ಶಾಲೆಗೆ ಕಳ್ಸಲ್ರಿ, ನಮ್ಮ ಶಿಕ್ಷಕರು ಇಲ್ಲೇ ಉಳ್ಕೋಬೇಕು. ಸಮಸ್ತ ಪೋಷಕರ ಅಭಿಪ್ರಾಯ.
ಅಡಿಗೆರೆ ರೀ ನಾವು ಒಂದನೇದಾರು.
ಹೆಸರು
ಸರ್ ನಮಗೆ ಎಲ್ಲ ಅನುಕೂಲತೆ ಎಲ್ಲ ಮಾಡಿ ತಂದು ಕೊಡ್ತಾರೆ ರೀ. ಆಮ್ಯಾಕ ನಮಗೆಲ್ಲ ಉಪಯೋಗ ಅನ್ನೋದು ಎಲ್ಲ ಎಲ್ಲ ಶಿಸ್ತಾಗ ಒಂದಿನನೂ ಏನು ಏನು ಅಡೆತಡೆ ಬರ್ಲಿಲ್ದಂಗೆ, ಕೊರತೆ ಇಲ್ದಂಗೆ ಎಲ್ಲ ಸಹಿಸ್ಕೊಂಡು ಎಲ್ಲ ಇದನ್ನು ಮಾಡ್ಕೊಂಡು ಭಾರಿ ಒಳ್ಳೆಯವ್ರು ರೀ ಸರು. ನಮಗೆಲ್ಲ ಹೆಲ್ಪ್ ಮಾಡ್ತಿದ್ರು, ಎಲ್ಪ್ ಮಾಡ್ತಾರೆ, ಎಲ್ಲ ತಂದು ಕೊಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಿದ್ರು. ತರಕಾರಿ ತರ್ತಾರೆ ರೀ, ಒಳ್ಳೊಳ್ಳೆ ಎಲ್ಲ ಐಟಮ್ಸು ವಾರಿಂದ ವಾರ ಆಗೋದ್ಕೆ ಎಲ್ಲ ಶಿಸ್ತು ತಂದು ಕೊಡ್ತಾರೆ ರೀ. ಏನೂ ಕೊರತೆ ಮಾಡಿಲ್ಲ ರೀ ನಮಗೆ ಸರು. ಹಿಂಗೆ ಮಾಡಿ ಗೊತ್ತಿಲ್ದಂಗೆ ನಮಗೆ ಇದನ್ನು ಮಾಡ್ಕೊಂಬಿಟ್ಟಾರೆ ರೀ ಅವ್ರು. ನಮ್ಮನ್ನ ಮತ್ತೆ ಇಲ್ಲಿಗೆ ತರಂಗೆ, ನಮಗೆ ಉಪಯೋಗ ಆಗಂಗೆ ಇಲ್ಲೇ ಮತ್ತು ಅವ್ರನ್ನ ವಾಪಸ್ ನಮಗೆ ಇಲ್ಲೇ ಬಂದರೆ ಅವರು ನಾವು ಬರ್ತೇವೆ ರೀ ಸಾಲಿಗೆ. ಇಲ್ಲ ಅಂದರೆ ಯಾವ ಇದು ಬಂದ್ರೂ ನಾವು ಬರಲ್ಲ ರೀ ಇಲ್ಲಿಗೆ. ಸರ್ ಬಂದ್ರೆ ಅಷ್ಟೇ ಬರ್ತಾವೆ ರೀ ನಾವು, ಇಲ್ಲಿದ್ರೆ ನಾವು ಅಡ್ಗೆ ಮಾಡಾಕ ಇಲ್ಲಿಗೆ ಬಂದ್ ಮಾಡ್ತಾವೆ ರೀ.
ಯಾರು ಬರಲ್ಲ.
ನಾವು SDMC ನಮ್ಮ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರು ಮಾತಾಡೋದು. ಏನೋ ಕಾರಣದಿಂದ ನಮ್ಮ ಶಾಲೆಯ ಹೆಡ್ ಮಾಸ್ಟ್ರ್ ಉಸ್ತುವಾರಿ ತಗೊಂಡವ್ರು ಬೇರೆ ಕಡೆಗೆ ಅವರು ಏನೋ ಟ್ರಾನ್ಸ್ಫರ್ ತಗೊಂಡಾರಂತ. ದಯಮಾಡಿ ಈ ಶಾಲೆ ಒಳಗೆ ಉಳ್ಕೋಬೇಕು. ನಮ್ಮ ಶಾಲೆ ಅಭಿವೃದ್ಧಿ ಆಗಕ್ಕೆ, ನಮ್ಮ ಮಕ್ಕಳ ಒಳ್ಳೆಯ ಶಿಕ್ಷಣ ಪಡಿಬೇಕಂದ್ರೆ ಇವರು ಅವಶ್ಯಕತೆ ಇಲ್ಲಿ ಶಾಲೆಗೆ ಐತಿ. ಅವರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ದಯಮಾಡಿ ಇದಕ್ಕೆ ಏನೋ ಇವರು ಸ್ಪಂದಿಸಲಿ, ಇಲ್ಲೇ ಇರಲಿ ಅನ್ನೋದು ನಮ್ಮ ಮನದಾಳದ ಮಾತು ಹೇಳ್ತೇವೆ. ದಯಮಾಡಿ ಸರ್ಕಾರದವ್ರು ಆತು ಇದಕ್ಕೆ ಅವರು ಗಮನಕ್ಕೆ ತಗೊಂಡು ನಮ್ಮ ಶಾಲೆ ಒಳಗೆ ಈ ಸರ್ ಶ್ರೀಗಿರಿ ಸರ್ ಅನ್ನೋದು ಇರ್ಬೇಕನ್ನೋ ಆಸೆ ನಮ್ಮಲ್ಲಿ ಐತಿ. ಅದಕ್ಕೆ ದಯಮಾಡಿ ನೀವು ಸರ್ಕಾರದವ್ರು ಅವ್ರನ್ನ ಇಲ್ಲೇ ಉಳ್ಸ್ಕೊಳಕ್ಕೆ ನಮ್ಮ ಮನವಿ ಮಾಡ್ತಾ ಇದ್ದೇವೆ ನಿಮಗೆ. ಒಂದು ಏನು ನೀವು ತಗೊಂತೀರೋ ಅದಕ್ಕೆ ನಿಮಗೆ ಬಿಟ್ಟದ್ದು ಅಂತ ನಾನು ಹೇಳ್ತೇನೆ.
ಅವ್ರನ್ನ ಇಲ್ಲಿಗೆ ನಮಗೆ ಮಾಡಿಸ್ಕೊಡ್ಬೇಕಂತ ಕೇಳ್ತೇವೆ.
ನಮಸ್ಕಾರ, ನಾವು SDMC member Hanumanth ಅಂತ. ಈಗ ನಮ್ಮ ಸಿರಿಗಿರಿ ಸರು ಇಲ್ಲಿಂದ ಬಿಟ್ಟು ಹೋಗೋಕ್ಕೆ ವರ್ಗಾವಣೆ ತಗೊಂಡಿದ್ದಾರೆ. ನಾವು ಸಾರ್ವಜನಿಕರಾಗಿ ಹೇಳ್ಕೊಳ್ಳೋದೇನಪ್ಪ ಅಂದರೆ, ಸರ್ಕಾರಕ್ಕೆ ಹೇಳ್ಕೊಳೋದೇನಪ್ಪ ಅಂದರೆ, ಫಸ್ಟ್ ನಾವು BO ಅವ್ರಿಗೆ ಒಂದು ಲೆಟ್ರ್ ಕೊಡ್ತೇವೆ. ಆಮೇಲೆ DDP ಅವ್ರಿಗೆ ಕೇಳ್ಕೊಳೋದಿಷ್ಟೇ, ನಮ್ಮ ಸಾರು ಇಲ್ಲೇ ಇರಬೇಕು. ಯಾಕಂದರೆ ನಾವು ಹುಡುಗ್ರ ಮೇಲೆ ಭಾಳ ಇದು ಬೀಳ್ತೈತ್ರಿ. ಇಲ್ಲಿ ಬರೀ ಲೇಡೀಸ್ ಇದ್ದಾರೆ ಟೀಚರ್ಸ್ಗಳು. ಇವರು ಎಲ್ಲ ಮೇಂಟೈನ್ ಮಾಡ್ತಿದ್ರು, ಎಲ್ಲ ಇದಾಕತ್ತಂದು ನಾವು ಭಾಳ ಅವ್ರ ಮೇಲೆ ಹೋಪ್ ಇಟ್ಕೊಂಡಿದ್ವಿ. ಆದರೂ ಅವ್ರು ವರ್ಗಾವಣೆ ತಗೊಂಡು ಹೋಗಿದ್ದಾರೆ. ಇದು ತಗೊಂಡು ಹೋಗ್ಬಾರ್ದು ಅಂತ ನಾವು ಇದು ಮಾಡ್ತಾ ಇದೀವಿ. ಸರ್ಕಾರಕ್ಕೂ ಒಂದು ಮುನ್ನೆಚ್ಚರಿಕೆ, ಶಿಕ್ಷಣ ಯಾರು ಶಿಕ್ಷಣ ಮಂತ್ರಿಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಶಾಲೆ ಮಾಸ್ತರ್ ಇಲ್ಲೇ ಇರಬೇಕು.
ನಮಸ್ಕಾರ ರೀ ಸರ್. ನಮ್ಮ ಶ್ರೀಗಿರಿ ಸರ್ ಇಲ್ಲೇ ಇರಕಂತ ನಮ್ಮ ಅನಿಸಿಕೆ ಸರ್. ಇಷ್ಟು.
ಅಷ್ಟೇ.
ನಮಸ್ತೆ ಸರ್, ನಾವು ಈ ಶಾಲೆಯ SDMC ಸದಸ್ಯರು. ನಮ್ಮ ಸರ್ ಇಲ್ಲಿ ಇರೋದ್ರಿಂದ ನಮ್ಮ ಮಕ್ಕಳು ಚೆನ್ನಾಗಿ ಓದೋದು, ಅದನ್ನು ಮಾಡೋದು. ಎಲ್ಲ ಊರಿಗಿಂತನೂ ನಮ್ಮೂರು ಸ್ಟ್ರೆಂತ್ ಚೆನ್ನಾಗೈತ್ರಿ. ಯಾಕಂದು ಅವರು ಅವರಲ್ಲಿ ಮಾನವೀಯತೆ ಇದು ಎಲ್ಲರ್ಕಿಂತ ಎಲ್ಲದನ್ನು ಹೊಂದ್ಕೊಂಡು ಹೋಗೋ ಅಂತ ಇದು ಐತ್ರಿ, ಅವ್ರ ಹತ್ರ ಗುಣ ಐತ್ರಿ. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಶಾಲೆಯ ಸರ್ ಇಲ್ಲೇ ಇರಬೇಕು ಅನ್ನೋದು ಮನವಿ ಭಾಳ ಐತ್ರಿ ನಮಗೆ. ಇಷ್ಟ ರೀ ನಮ್ಮ ಅನಿಸಿಕೆ.
ನಮ್ಮ ಶಾಲೆಯ ವತಿಯಿಂದ ಶ್ರೀಗಿರಿ ಸರ್ ಅವರು ಬೇರೆ ಶಾಲೆಗೆ ವರ್ಗಾವಣೆ ಆಗುತ್ತಿದ್ದು, ನಮ್ಮ ಶಾಲೆಯ ಮಕ್ಕಳ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಶಾಲೆ ಅಭಿವೃದ್ಧಿ ಹೊಂದಬೇಕೆಂದು ನಮ್ಮ ಗುರುಗಳು ಇನ್ನೂ ಹೆಚ್ಚಿನ ವ್ಯವಸ್ಥೆಯಲ್ಲಿ ಈ ಕೆಲಸವನ್ನು ಮಾಡಿಕೊಂಡು ಹೋಗಬೇಕೆಂದು ನಮ್ಮಲ್ಲಿ ಮತ್ತು ಮಕ್ಕಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ನಮಸ್ಕಾರ ಸರ್, ನಾನು SDMC member ಅದೇನು ರೀ. ಶ್ರೀಗಿರಿ ಸರ್ ಏನಂದ್ರೆ ಅವ್ರು ಒಂಥರ ತಂದೆ ಮನಸ್ಸಿನವ್ರು. ಎಲ್ಲರನ್ನೂ ಶಾಲೆಯ ಮಕ್ಕಳನ್ನ ತಮ್ಮ ಮಕ್ಳ ಥರ ನೋಡ್ತಾರೆ. ಅವ್ರು ಯಾವ ಕಾರಣಕ್ಕೂ ವರ್ಗಾವಣೆ ಆಗ್ಬಾರ್ದು ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಅವ್ರು ಇಲ್ಲೇ ಇರ್ಬೇಕು ಸರ್. ಇಷ್ಟೇ ಸರ್.
ನಮಸ್ಕಾರ.
ನನ್ನ ಹೆಸರು ತೇಜಸ್ KH. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿರುವ ಶ್ರೀ ಸರ್ ಅವರು ಬೇರೆ ಶಾಲೆಗೆ ಹೋಗುವುದು ನಮಗೆ ಇಷ್ಟವಾಗುತ್ತಿಲ್ಲ. ಅವರಿರುವುದರಿಂದ ನಮ್ಮ ಶಾಲೆಯಲ್ಲಿ ಬಿಸಿ ಊಟ, ಯಾವುದೇ ಸಮಸ್ಯೆಗಳು ಇಲ್ಲ. ಅವರು ತರಕಾರಿಗಳನ್ನು ತಂದು ಒಯ್ತಾರೆ. ಅವರು ಬರದಿದ್ದರೆ ನಾವು ಕೂಡ ನಮ್ಮ ಶಾಲೆಗೆ ಬರುವುದಿಲ್ಲ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಿ ಇಲ್ಲಿ ಸುಮಾರು 5 ವರ್ಷಗಳ ಹಿಂದಿನಿಂದ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದೇನೆ. ಏನೋ ನನ್ನ ವೈಯಕ್ತಿಕ ಕಾರಣಾಂತರಗಳಿಂದ ನಾನು ಈ ಶಾಲೆಗೆ ಈಗ 11ನೇ ವರ್ಷ ಈ ಶಾಲೆ ಒಳಗೆ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಈ ಶಾಲೆಯನ್ನು ಬಿಟ್ಟು ಇದೇ ಶಿಕ್ಷಕರ ವರ್ಗಾವಣೆಯ ಕೌನ್ಸಿಲಿಂಗ್ನೊಳಗೆ ನಾನು ಬೇರೆ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಆದರೆ ನಾನು ಆಯ್ಕೆ ಮಾಡಿಕೊಂಡಂಥ ಈ ನಿರ್ಧಾರ ಈ ಮಟ್ಟಕ್ಕೆ ಮಕ್ಕಳಲ್ಲಿ ಮತ್ತು ನಮ್ಮ ಕಮಿಟಿಯವರು, ಪೋಷಕರು, ಪಾಲಕರು ಈ ಮಟ್ಟಕ್ಕೆ ಮನಸ್ಸಿಗೆ ನೋವಾಗ್ತಕ್ಕಂಥ ಒಂದು ಘಟನೆ ಆಗ್ತತಿ ಅಂತಂದೇಳಿ ನಾನು ಅಂದ್ಕೊಂಡಿರಲಿಲ್ಲ. ಅವರೆಲ್ಲರ ಮನಸ್ಸನ್ನು ನೋಯಿಸ್ಕೊಂಡು ಹೋಗೋದು ಕೂಡ ನನಗೆ ಮನಸ್ಸು ಭಾರ ಆಗೈತಿ. ಇಲಾಖೆ ಒಪ್ಪಿ, ಕಾನೂನಾತ್ಮಕವಾಗಿ ಒಪ್ಪಿ ನನ್ನ ಇಲ್ಲಿಯೇ ಮುಂದುವರ್ಸಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ಎಲ್ಲ SDMCಯವರ ಮತ್ತು ಪೋಷಕ ಪಾಲಕರ, ಮಕ್ಕಳ ಮತ್ತು ನಮ್ಮ ಶಾಲಾ ಸಿಬ್ಬಂದಿಯ ಎಲ್ಲರ ಒಂದು ಮನಸ್ಸನ್ನು ನೋಯಿಸದಂತೆ ನೋಡ್ಕೊಳಕ್ಕೆ ಈ ರೀತಿ ಒಳಗೆ ಇಲಾಖೆ ಒಪ್ಪಿ ಇಲ್ಲಿಯೇ ಇದೇ ಶಾಲೆಯಲ್ಲಿ ಮುಂದುವರ್ಸೋಕೆ ಅವಕಾಶ ಮಾಡಿಕೊಟ್ರೆ, ಇವರೆಲ್ಲರ ಒಂದು ಮಾತಿಗೆ ಮಣಿದು ಇಲ್ಲಿಯೇ ಮುಂದುವರಿಯೋಕೆ ನಾನು ನನಗೆ ಬೇಡ ಆಗಿದ್ದರೂ ಕೂಡ ಅವರ ಮನಸ್ಸಿಗೆ ನೋವಾಗದೇ ಇರಲಿ ಅನ್ನುವ ಒಂದು ಕಾರಣಕ್ಕೆ ನಾನು ಮುಂದುವರಿಯೋಕೆ ಇಷ್ಟಪಡ್ತೇನೆ ಅಂತಕ್ಕಂಥ ಮಾತನ್ನು ಈ ಮೂಲಕ ನಾನು ಸಲ್ಲಿಸ್ತೇನೆ. ನಮ್ಮ ಶಾಲೆಯ SDMC ಮತ್ತು ಪಾಲಕ ಪೋಷಕರು ಮತ್ತು ಇಲಾಖೆಯ ಯಾವುದೇ ತೀರ್ಮಾನಕ್ಕೆ ನಾನು ಸಕಾರಾತ್ಮಕವಾಗಿ ಸ್ಪಂದಿಸ್ತೇನೆ ಅಂತಂದೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ.